ಈಗ ನನ್ ಲಾಸ್ಟ್ ಟೈಮೇ ಹೇಳಿದ್ವಿ, ನಾವು ಡಿಸೆಂಬರ್ ಎಂಟೈರ್ ಮಂತ್ ಅವೇರ್ನೆಸ್ ಮಾಡಿ ಜನವರಿ ಒಳಗೆ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಅಂತ ಹೇಳಿ. ಮತ್ತೆ ಅದರೊಳಗೂ ವಿಶೇಷವಾಗಿ ಫಸ್ಟ್ ಫೇಸಲ್ಲಿ ನಮ್ಮ ಸಿಬ್ಬಂದಿಗಳು ಕರೆಕ್ಟಾಗಿ ಫಸ್ಟು ಈ ರೂಲನ್ನು ಫಾಲೋ ಮಾಡಬೇಕು. ಯಾಕಂದರೆ as a police and law enforcement enforcement department ನಾವು ಫಸ್ಟ್ ಲಾನ ಫಾಲೋ ಮಾಡಬೇಕು ಅಂತ ಹೇಳಿ. ವೆರಿ ಅನ್ಫಾರ್ಚುನೇಟ್ that ನಮ್ಮವ್ರು ಕೆಲವೊಂದಿಷ್ಟು ಜನ ಹಾಕೊಳ್ತಾ ಇರಲಿಲ್ಲ. ಮೊನ್ನೆ ನಾವು ಒಬ್ಬ ಸಿಬ್ಬಂದಿಯನ್ನ ಈ ವಿಚಾರಕ್ಕೆ ಅಮಾನತ್ ಮಾಡಬೇಕಾಯ್ತು. ಯಾಕಂದ್ರೆ
ಸರ್, ಅವ್ರಿಗೆ ಅಮಾನತಿಗಿಂತ ಅವ್ರಿಗೂ ಫೈನ್ ಹಾಕ್ಬೋದು.
ನಮ್ಮ ಸಿಬ್ಬಂದಿಗಳಿಗೂ ಫೈನ್ ಹಾಕಿದ್ರೆ ನಾವು ಲಾ ಎನ್ಫೋರ್ಸ್ಮೆಂಟ್ಗೂ ಮತ್ತೆ ಜನರಲ್ ಪಬ್ಲಿಕ್ಗೂ ಏನ್ ಡಿಫ್ರೆನ್ಸ್ ರೀ? ಸೊ ಆ ವಿಚಾರವಾಗಿ ನಾವು ಸ್ವಲ್ಪ ಸ್ಟ್ರಿಕ್ಟ್ ಇದು ತಗೊಂಡಿದ್ದು. ಆಮೇಲೆ ನಾವು ಕಾನೂನು ನಾವು ಬೇರೆಯವ್ರಿಗೆ ಹೇಳೋರು ಹೆಲ್ಮೆಟ್ ಹಾಕೋರಪ್ಪ ಅಂತೇಳಿ, ಮತ್ ನಾವು ಹಾಕೊಳ್ಳಿಲ್ಲ ಅಂದ್ರೆ ಮತ್ತೆ ನಮ್ಮ ಮತ್ತೆ ಅವ್ರ ನಡುವೆ ಏನಂತಾರ, ನಮಗ್ ನೈತಿಕ ಹಕ್ಕಿರಂಗಿಲ್ಲ. ಸೊ ಆ ವಿಚಾರಕ್ಕೆ ಮಾಡಿದೀವಿ. ಆ, ಅದ್ರ ಮೇಲೆ ನಮ್ಮ ಎಲ್ಲಾ ಪೊಲೀಸರು ಹಾಕೋತಾ ಇದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ನೋಡೋಣ.
ಸರ್, ಈಗ ಸಿಟಿ ಲೆವೆಲ್ ಮಾಡ್ತಾ ಇದ್ದೀವಿ, ಗ್ರಾಮೀಣ ಜನಕ್ಕೆ ಯಾವ ಥರ ಅವೇರ್ನೆಸ್?
ಆಮೇಲೆ ಹ್ಞೂ ನಾವು ಎಲ್ಲೋ ಒಂದ್ ಕಡೆ ಶುರು ಮಾಡ್ಬೇಕು, ಶುರು ಮಾಡಿದೀವಿ. ಈಗ ಜಾಸ್ತಿ ಪಾಪ್ಯುಲೇಷನ್ ಇರೋದು ನಮ್ಮ ನಗರಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ. ಅದು ಬಿಟ್ಟು ನಮ್ಮ ಈಗ ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ದು ಮೂವತ್ತ್ಮೂರು ಪೊಲೀಸ್ ಠಾಣೆಗಳು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಬಿಟ್ಟು ಇದ್ದಾವೆ. ಅದರಲ್ಲಿ ತಮಗೆ ಗೊತ್ತಿರೋ ಹಾಗೆ ಹದಿನಾಲ್ಕು ತಾಲೂಕುಗಳು ಇದ್ದಾವೆ. ಹದಿನಾಲ್ಕು ತಾಲೂಕು ಬಿಟ್ಟು ಉಳಿದ ಇಪ್ಪತ್ತೊಂದು ಪೊಲೀಸ್ ಸ್ಟೇಷನ್ ಏನಿದ್ದಾವೆ ಅವು ರೂರಲ್ ಏರಿಯಾದಲ್ಲೇ ಇದ್ದಾವೆ. ಸೊ ನಾವು ಪೊಲೀಸ್ ಠಾಣಾ ಕೇಂದ್ರಗಳು ಎಲ್ಲಿದಾವಲ್ಲ ಅಲ್ಲೂ ಕೂಡ ಇದನ್ನ ಮಾಡ್ತಾ ಇದ್ದೀವಿ. ಆಮೇಲೆ
ಗೋಕಾಕ್ ಸಿಬ್ಬಂದಿಗಳ ಕೊರತೆ ಕೂಡ ಇದೆ ಸರ್.
ಅಲ್ಲ, ನಾವೀಗ ಆಲ್ರೆಡಿ ಇದ್ರ ಬಗ್ಗೆ ನಾವು ಒಂದು ಡೀಟೇಲ್ಡ್ ಪ್ರಪೋಸಲ್ ಬರೀ ಗೋಕಾಕ್ ಅಷ್ಟೇ ಅಲ್ಲ, ನಮ್ಮ ಇಡೀ ಜಿಲ್ಲೆಯಲ್ಲಿ ಆ, ನಮ್ಮ ಸರ್ಕಾರದ ನೀತಿ ನಿಯಮಗಳ ಪ್ರಕಾರನೇ ಆರ್ನೂರ ಎಪ್ಪತ್ತು ಜನ ಕಮ್ಮಿ ಇದ್ದಾರೆ. ಅದೇ ರೀತಿಯಾಗಿ ಗೋಕಾಕಲ್ಲೂ ಇಪ್ಪತ್ತು ಸಿಬ್ಬಂದಿಗಳು ಇರೋ ಎಕ್ಸಿಸ್ಟಿಂಗ್ ರೂಲ್ಸ್ ಪ್ರಕಾರನೇ ಕಮ್ಮಿ ಇದೆ. ಸೊ ಆ ವಿಚಾರವಾಗಿ ನಾವು ಬಂದ ತಕ್ಷಣ ಒಂದು ಸ್ಟಡಿ ಮಾಡಿ ಒಂದು ಡೀಟೇಲ್ಡ್ ಪ್ರಪೋಸಲ್ ಅನ್ನ ಮಾನ್ಯ ಸರ್ಕಾರಕ್ಕೆ, ಜನ ಸರ್ಕಾರಕ್ಕೆ ಕಳಿಸಿದ್ದೀವಿ. ಆ ವಿಚಾರವಾಗಿ ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಇತ್ತೀಚೆಗೆ ನಮ್ಮ ಜಿಲ್ಲೆಗೆ ನಮ್ಮ ಮಾನ್ಯ ಗೃಹ ಮಂತ್ರಿ ಕೂಡ ಬಂದಿದ್ರು. ಅವರು ಕೂಡ ಆ ಪ್ರಪೋಸಲ್ ಅನ್ನ ಪಾಸಿಟಿವ್ ಆಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ನಾವು ಅದನ್ನ ಫಾಲೋ ಅಪ್ ಮಾಡಬೇಕು.
Sir, police quarter sir ಪೂರ್ತಿ ಶಿಥಿಲ ಆಗಿದೆ sir.
station ಅವಶ್ಯಕತೆ ಇದೆಲ್ಲ ಬಹು ಬೇಡಿಕೆ ಆಗೈತೆ sir.
Sir, traffic police
Traffic station ಇಲ್ಲ Gokak.
Traffic station ಹೌದು, ನಮ್ಮ ಈ ಇಂಥ ದೊಡ್ಡ ಜಿಲ್ಲೆಗೆ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಂತ ಇರೋದು ಕೇವಲ ಚಿಕ್ಕೋಡಿಯಲ್ಲಿ ಮಾತ್ರ ಇದೆ. ಅದು ತುಂಬಾ ಕಮ್ಮಿ. ನಮಗೆ ಅತಿ ಹೆಚ್ಚು ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗೋದು ಕೂಡ ನಮ್ಮ ಜಿಲ್ಲೆಯಲ್ಲಿ ದುರದೃಷ್ಟವಶಾತ್. ಹಾಗಾಗಿ ಟ್ರಾಫಿಕ್ ಸ್ಟೇಷನ್ ಕೂಡ ನಾವು ಬೇಕು ಅಂತ ಹೇಳಿ ನಾವು ಆಲ್ರೆಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ. ಗೋಕಾಕಲ್ಲಿ, ನಿಪ್ಪಾಣಿಯಲ್ಲಿ, ಬೈಲಹೊಂಗಲಲ್ಲಿ, ಕಿತ್ತೂರು, ಕಿತ್ತೂರು ಯಾಕಂದ್ರೆ ನಮ್ದು ನ್ಯಾಷನಲ್ ಹೈವೇ ಇದೆ. ಸೊ ಇವೆಲ್ಲ ಭಾಗಗಳಲ್ಲಿ ನಮಗೆ ಬೇಕು ಅಂತ ನಾವು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ.
sir, police quarter ಪೂರ್ತಿ ಸರ್, ಬಹಳ ಶಿಥಿಲಾವಸ್ಥೆಯಲ್ಲಿದೆ.
ಈಗ ನಾವು ಅದ್ರದ್ದು ಕೂಡ ನಾವು ನೆಕ್ಸ್ಟ್ ರೌಂಡ್ ಇದರಲ್ಲಿ ಪ್ರಪೋಸಲ್ಸ್ ಅನ್ನ ಕಳಿಸ್ತಾ ಇದ್ದೀವಿ. ಆಲ್ರೆಡಿ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್, ನಿರ್ಮಿತಿ ಕೇಂದ್ರ ಮತ್ತೆ ಕೆ ಆರ್ ಡಿ ಅವರಿಗೆ ಪತ್ರ ಬರೆದಿದ್ದೀವಿ. ಏನಪ್ಪಾ ಅಂತಂದ್ರೆ, ನಮ್ದು ಈ ಪೊಲೀಸ್ ಕ್ವಾರ್ಟರ್ಸ್ ಕೆಲವೊಂದು ಕಡೆ ಆ, ಶಿಥಿಲಾವಸ್ಥೆಯಲ್ಲಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕು ಅಂತ. ಆಮೇಲೆ ಈಗ ಆಲ್ರೆಡಿ ಕಳೆದ ವಾರ ನಮ್ಮ ಜಿಲ್ಲೆಗೆ ಹೊಸದಾಗಿ ಮತ್ತೆ ಆ, ಹನ್ನೆರಡು ಆರ್ಲೆ ಎಪ್ಪತ್ತೆರಡು ಎಪ್ಪತ್ತೆರಡು ಹೊಸ ಕ್ವಾರ್ಟರ್ಸ್ ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೀವಿ.
ಸಿ ಸಿ ಟಿವಿಗಳು ಕೂಡ ಇದೆ sir.
C C T V actually it is a responsibility of town municipal corporations. ಇಷ್ಟು ದೊಡ್ಡ ನಗರ ಇದೆ ಅಂತಂದ್ರೆ ಪ್ರತಿಯೊಂದು ಬಜೆಟ್ ಅಲ್ಲೂ ಕೂಡ ಪೊಲೀಸ್ ಮತ್ತೆ ಟ್ರಾಫಿಕ್ ಇಂಪ್ಲಿಮೆಂಟೇಷನ್ಗೆ ಎರಡು ಪರ್ಸೆಂಟು ಕೊಡಬೇಕು ಅಂತ ಸರ್ಕಾರ ಕಾನೂನು ಮಾಡಿದೆ. ಈಗ ನಾವು ಅದನ್ನ ಉಪಯೋಗ ಮಾಡಿಕೊಂಡು ಎಲ್ಲಾ ನಗರಸಭೆಗಳಿಗೆ, ಆ, ಪುರಸಭೆಗಳಿಗೆ ನಾವು ಪತ್ರ ಬರಿತಾ ಇದ್ದೀವಿ. ಮತ್ತೆ ಡಿ ಸಿ ಅವ್ರ ಜೊತೆ ಕೂಡ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ಏನಪ್ಪಾ ಅಂತಂದ್ರೆ, ಈ ಬಜೆಟ್ ಇಷ್ಟು ವರ್ಷ ನಮ್ಗೆ ಏನೋ ಕೊಟ್ಟಿಲ್ಲ. ಸೊ ಇನ್ನು ಇನ್ನು ಮೇಲೆ ಅಟ್ಲೀಸ್ಟ್ ಫೈವ್ ಪರ್ಸೆಂಟ್ ಆದ್ರೂ ನಮಗೆ, ಅಂದ್ರೆ ನಮಗೆ ಪೊಲೀಸ್ಗೆ ಕೊಡಿ ಅಂತಲ್ಲ, ನಮಗೆ ಎಲ್ಲೆಲ್ಲಿ ಟ್ರಾಫಿಕ್ ಜಂಕ್ಷನ್ಸ್ಗಳಿಗೆ ಈ ಸಿಗ್ನಲ್ ಲೈಟ್ಸ್ ಬೇಕು ಅದನ್ನ ಹಾಕಿಸ್ಕೊಡಿ, ಎಲ್ಲಿ ಸಿ ಸಿ ಟಿ ಬೇಕು ಅದನ್ನ ಹಾಕಿಸ್ಕೊಡಿ ಅಂತ ಹೇಳಿ ಡಿ ಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ. ಅದನ್ನ ಡಿ ಸಿ ಅವರು ಕೂಡ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಹಾಕಿಸ್ತೀವಿ.
ಸರ್, ಹೆಲ್ಮೆಟ್ ಹಿಂಬದಿ ಸೀಟ್ ಅವ್ರಿಗೆ ಕೊಡ್ಬೇಕಾ?
ಏನ್ರಿ?
ಹಿಂಬದಿ ಅವ್ರು ಕೂತವ್ರಿಗೆ ಹೆಲ್ಮೆಟ್ ಹಾಕ್ಬೇಕು.
ಈ ಹೆಲ್ಮೆಟ್ ಇಬ್ರು ಹಾಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಸಾವು ಹಿಂದಿನವ್ರಿಗೆ ಬರಬೇಕು, ಮುಂದಿನವ್ರಿಗೆ ಬರಬೇಕು ಅಂತ ಇಲ್ಲ. ಸಾವು ಮುಂದಿನವ್ರಿಗೆ ಬರಬೇಕು, ಹಿಂದಿನವ್ರಿಗೆ ಬರಬಾರ್ದು ಅಂತೇನಿಲ್ಲ. ಸೊ ಹಾಗಾಗಿ ಆಸ್ ಪರ್ the ಲಾ ಇಬ್ರು ಹಾಕೋಬೇಕು. ಸದ್ಯಕ್ಕೆ ಮುಂದೆ ಕುಂತರಂತೂ ಕಂಪಲ್ಸರಿ ಹಾಕೋಬೇಕು, ನಾವು ಬಿಡೋದಿಲ್ಲ.